ಏನು ವಿಚಾರ ಮಾಡ್ತಾ ಇದ್ದೀರಲ್ಲ, ಏನ್ ವಿಚಾರ ಮಾಡ್ತಾ?
ಏನಿಲ್ಲ ಸಾವಿತ್ರಿ, ಆದ್ರೆ ನನ್ನ ತಮ್ಮನಿಗೆ ಶಾಲೆಯ ಖರ್ಚಿಗಾಗಿ ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕಂತೆ. ಆದ್ರೆ ಈ ಸದ್ಯ ನನ್ನ ಹತ್ತಿರ ಕೈಲಿ ಒಂದು ಕಾಸು ಕೂಡ ಹಣ ಇಲ್ಲ. ಆದ್ರೆ ನನ್ನ ತಮ್ಮನಿಗೆ ನಾನು ವಿದ್ಯಾಭ್ಯಾಸಕ್ಕೆ ಹಣ ಕೊಡ್ತೀನಿ ಅಂತ ಭಾಷೆ ಕೊಟ್ಟಿದ್ದೀನಿ. ಆದ್ರೆ ಈಗ ನನ್ನ ತಮ್ಮನಿಗೆ ಕೊಟ್ಟ ಮಾತು ಹುಷಿ ಆಗ್ತದೆ ಅಂತ ಚಿಂತೆ ಕಾಡ್ತಾ ಇದೆ ಭಾರತಿ, ಚಿಂತೆ ಕಾಡ್ತಾ ಇದೆ ಸಾವಿತ್ರಿ.
ಯಾರ ಹತ್ರ ಸಾಲ ಕೇಳಬೇಕಂದ್ರೆ ನನಗಿಷ್ಟ ಅಲ್ಲ ನೀವು ಇನ್ನೊಬ್ರು ಕೇಳೋದು. ಯಾರಾದ್ರೂ ಸಾಲ ಕೊಡ್ರಿ ಅಂತ ಕೇಳಿದ್ರೆ ಯಾರಾದ್ರೂ ಕೊಡ್ತಾರ್ರಿ. ಒಂದ್ ಐದು ನಿಮಿಷ ನಿಂದಿರಿ. ನೋಡಿ, ನಾನು ಗಂಡನ ಮನೆಗೆ ಬರಬೇಕಾದ್ರೆ ನನ್ನ ತವ್ರ ಮನೆಯವರು ಇದು ಆಸ್ತಿ ಪತ್ರ ಕೊಟ್ಟಿದ್ದಾರೆ. ಅದಕ್ಕೆ ಈ ಆಸ್ತಿ ಪತ್ರ ಯಾರ ಹತ್ರ ರಾಡಿ ಇಟ್ಟು ನೀವು ದುಡ್ಡು ಇಸ್ಕೊಂಬರ್ರಿ, ನನ್ನ ಮೈದ್ನಾಗ ಕೊಡ್ರಿ. ದೊಡ್ಡ ಡಾಕ್ಟರ್ ಆಗಿ ಬರ್ಬೇಕಂದ್ರೆ ನನ್ನ ಆಸೆ.
ಬೇಡ ಸಾವಿತ್ರಿ, ಬೇಡ. ನೋಡಿ, ನಿನಗಾಗಿ ಕೊಟ್ಟ ಈ ತವರು ಮನೆಯವರ ಆಸ್ತಿಯನ್ನು ನಾನು ಇನ್ನೊಬ್ಬರಿಗೆ ಮಾರಿ ನನ್ನ ತಮ್ಮನಿಗೆ ಸಾಲಿ ಕಲಿಸಲು ಹೋಗುದಿಲ್ಲ. ನೋಡಿ, ನಾನು ಎಲ್ಲಿ ಆದರೂ ಜೀತದಾಳಾಗಿ ದುಡಿತೀನಿ ವಿನಃ ಆ ಆಸ್ತಿಯನ್ನು ನನ್ನಿಂದ ತೆಗೆದುಕೊಳ್ಳೋದು ಬೇಡ. ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ದುಡಿದು ನನ್ನ ತಮ್ಮನಿಗೆ ಸಾಲಿ ಕಲಿಸ್ತಾ ಇದ್ದೀನಿ. ಎಲ್ಲಿ ಆದರೂ ಸಾಲ ಕೇಳಲು ಹೋಗ್ತಾ ಇದ್ದೀನಿ ಸರ್.
ರೀ ನಿಂತ್ಕೊಳ್ಳಿ. ಯಾರಾದ್ರೂ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ಸಾಲ ಯಾರು ಕೊಡ್ತಾರ್ರಿ? ನಮ್ಮ ಹತ್ರ ಏನಾರ ಇದ್ರೆ ಅಡಿ ಇಟ್ರೆ ಅಷ್ಟೇ ಕೊಡ್ತಾರೆ, ಹಾಗೆ ಹೇಗ್ ಕೊಡ್ತಾರ್ರಿ? ನೋಡಿ, ಅವನು ನನಗೆ ಮಗ ಆಗಿ ಬರ್ಲಿಲ್ಲ ಅಂದ್ರು, ನನ್ನ ಹೊಟ್ಟೆ ಹುಟ್ಟಿದ ಮಗ ಅಲ್ಲ ಅಂದ್ರು ಅವನು ನನ್ನ ಮಗನೇ ರೀ. ದಯವಿಟ್ಟು ತೆಗೆದುಕೊಳ್ಳಿ.
ದೊಡ್ಡ ಸಾವಿತ್ರಿ, ನಿನ್ನ ಮೇಲೆ ಆಣೆ ಮಾಡಿ ಹಾಕಿ ತಪ್ಪು ಮಾಡಿಬಿಟ್ಟೆ. ಎಷ್ಟೊಂದು ಪ್ರೀತಿ ಮಮಕಾರ ಈ ನಿನ್ನ ಮೈದನೆಂಬ ಮಗನ ಮೇಲೆ. ಆಯ್ತು ಸಾವಿತ್ರಿ, ನೀನು ಕೊಟ್ಟ ಮಾತಿನಂತೆ ನೀನು ಕೊಟ್ಟ ಆಸ್ತಿಯನ್ನು ಯಾರ ಹತ್ತಿರ ಆದರೂ ಅಡವಿಟ್ಟು ತಮ್ಮನಿಗಾಗಿ ಹಣ ತೆಗೆದುಕೊಂಡು ಬರ್ತಾ ಇದ್ದೀನಿ. ನೋಡು ಸಾವಿತ್ರಿ, ಈಗಿನ ಕಾಲದಲ್ಲಿ ಮೈದುನರೆಂದರೆ ಮಲತಾಯಿ ಮಕ್ಕಳಂತೆ ಅವರನ್ನು ಬೀದಿಗೆ ತಳ್ಳುವ ಅತ್ತಿಗೆಯವರು ಹೆಚ್ಚಾಗಿರುವಾಗ ನೀನು ಮಾತ್ರ ಮಗನ ಸ್ಥಾನದಲ್ಲಿ ಅವರಿಗೆ ತಾಯಿಯ ಸ್ಥಾನದಂತೆ ನಿಂತು ಲಾಲನೆ ಪಾಲನೆ ಮಾಡಿ ಮೈದುನನ ವಿದ್ಯಾಭ್ಯಾಸಕ್ಕಾಗಿ ತವರು ಮನೆಯವರು ಕೊಟ್ಟಿರುವ ಆಸ್ತಿ ಕಾಗದ ಪತ್ರವನ್ನು ಕೊಡಲು ನಿಂತಿರುವಿಲ್ಲ. ಮೆಚ್ಚಬೇಕು ಸಾವಿತ್ರಿ, ನಿನ್ನ ಉದಾರವಾದ ಗುಣಕ್ಕೆ ಮೆಚ್ಚಬೇಕು ಸಾವಿತ್ರಿ. ನಿನ್ನಂತ ಸತಿ ಸಂಸಾರ ಜ್ಯೋತಿಯನ್ನು ಪಡೆದ ನನ್ನ ಜನ್ಮ ಸ್ವಾರ್ಥಕವಾಯಿತು ಸಾವಿತ್ರಿ, ಸ್ವಾರ್ಥಕವಾಯಿತು.
ದಯವಿಟ್ಟು ಅಷ್ಟೆಲ್ಲ ಹೊಗಳಬೇಡಿ. ನೀವು ನನ್ನ ಪಾಲಿನ ದೇವ್ರು ರೀ, ನೀವು ನನ್ನ ಪಾಲಿನ ದೇವರು. ತೆಗೆದುಕೊಳ್ಳಿ.
ಆಯ್ತು ಸಾವಿತ್ರಿ, ಈಗಲೇ ಹೋಗಿ ಯಾರ ಹತ್ತಿರ ಈ ಆಸ್ತಿ ಅಡಬಿಟ್ಟು ಹಣ ತೆಗೆದುಕೊಂಡು ಬಂದು ಮೊದಲು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಹಣ ಕೊಡ್ತೀನಿ. ಹಾ, ನಾ ಹೋಗಿ ಬರ್ತೀನಿ.
ಹೋಗ್ ಬನ್ನಿ.
ಗೌಡ್ರ, ಓ ಗೌಡ್ರೆ, ಏ ಗೌಡ,
ಏನೋ ಅಂದಂಗಾತು.
ಗೌಡ್ರ ಅಂತೇಳಿ ಕರ್ಯಾಕತ್ತೀನ್ರಿ.
ನಾ ಮುಂದಿದ್ದಾಗ ಕಿಮ್ಮತ್ ಕೊಟ್ಟು ಕರಿಯಂಗಿಲ್ಲ, ಇನ್ ಹಿಂದಿದ್ದಾಗ ಏನ್ ಕಿಮ್ಮತ್ ಕೊಟ್ಟು ಕರಿತೀವ? ಆಯ್ತಾ, ಹೋದ ಕೆಲಸ ಏನಾಯ್ತ?
ಏ ಸಕ್ಸಸ್ ರೀ ಗೌಡ್ರ.
ತಂದೆ ನಂಬರ್ ಹೇಳ.
ಏ ತೊಗೊಂಬಂದನ್ರಿ. Nine seven four three double six one double six eight.
ಏಯ್, ಕನ್ನಡದಾಗ ಹೇಳಲೇ.
ಗೌಡಗೆ ಇಂಗ್ಲೀಷ್ ಬರಂಗ್ ಕಾಣಂಗಿಲ್ಲಪ್ಪ. ತೊಂಬತ್ತೇಳು ನಲವತ್ಮೂರು ಡಬಲ್ ಆರ್ ಒನ್ ಡಬಲ್ ಆರ್ ಎಂಟು.
ಅಲ್ಲಲೇ, ಇಂಗ್ಲೀಷ್ನಾಗ ಕೇಳೋಣ ಸಿಗಸಂತಿ, ಕನ್ನಡದಾಗ ಕೇಳೋಣ ಹಾರಂತಿ, ಬರೇ ಸಿಗಸೋ ಹಾರು ಇವದ ಅವ್ರ ಹತ್ರ.
ಏ ಯಾವಾಗ
ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ ತಾನೇ? ಹೌದು. ಹಾಗೇನಿಲ್ಲ, ತಾವು ಊರಿಗೆ ಬಂದಿರಂತ ಕೇಳ್ಪಟ್ಟೆ, ಅದಕ್ಕೆ ಫೋನ್ ಮಾಡಿದ್ದೆ. ಹೌದು, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಯಾಗಿ ಬರಬೇಕಿತ್ತು. ಖಂಡಿತ ಬರ್ತೀರಿ ತಾನೇ? ಖಂಡಿತ ಬರಬೇಕು. ಯಾಕಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಟ್ಟವನಲ್ಲ, ಕೊಟ್ಟ ಮೇಲೆ ಬರ್ದಿದ್ರೆ ಬಿಟ್ಟವನು ಅಲ್ಲ. ಹಾ, ಬೇಗ ಬಂದ್ಬಿಡಿ, ನಾವು ನಿಮ್ ದಾರಿ ಕಾಯ್ತಾ ಇರ್ತೀವಿ. ಅಟಟಟಟಟಟಟಟಟಟಟ! ಬೇಟೆಗಾರ ಬೇಟೆಯನ್ನ ಹುಡ್ಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೆ ಬೇಟೆಗಾರನನ್ನ ಹುಡ್ಕೊಂಡು ಬರೋದು ಅದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳಕ್ಕೆ. ಬಾಬಾ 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 ಬಾಬಾ. ಏ ನೀ ಬಾಯಿಲಿ ಬಿಟ್ಟಿ ಕುಳಿಗೆ ಒಂದು ಆಳ್ ತಂದಿಟ್ಟಿದೆಯಲ್ಲ, ಹಾ
ಗೌರೀಶ್ರೇ, ಇಲ್ಲೇ ಬಚ್ಚಲ್ದಾಗ ಎಮ್ಮಿ ಮೇಯ್ ತುಳಕತ್ತಾನ್ರಿ ಮಗ ರೀ.
ಬೋಗಾನ್ಯಾಗ ತೊಳಿ ಅಂತ ಹೇಳವಂಗ ಕೊಟ್ಟು ಕಳ್ಸೋಗವನ.
ಗೌಡ್ರ, ನೀವು ಮಾಡ್ತಿರೋ ನಾ ಮಾಡ್ಲಿ ಅವಂಗ ತಾಕೀತ್ ಮಾಡ್ರಿ.
ಏನಲೇ
ಬರೀ ಹೆಣ್ಣಾಳುಗಳ ಜೋಡಿ ಬರೇ ಜಗಳ ತೆಗಿಯಾಕತ್ತಾನ್ರಿ ಮಗ ರೀ, ಕಿರಿಕಿರಿ ಮಾಡಾಕತ್ತಾನ್ರಿ.
ಏನಂತಾನ
ಬರೀ ಉಪ್ಪಿಟ್ಟು ಬೇಕು, ನಾಷ್ಟಾ ಬೇಕು, ಚಾ ಬೇಕತ್ತಾನ್ರಿ. ಟೈಮ್ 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 ಬರೇ ಬರೇ ಚಾ ಆತ ನೋಡ್ರಿ ಗೌರ್ಯ.
ಅವ್ನು ಸರಿಯಾಗಿ ನಾ ಹೇಳ್ತೀನಿ, ಇದನ್ನ ತಗೊಂಡು ಹೋಗಿ.
ಏ ಗೌರೀಶ, ಏ ಗೌರಿ,
ಗೌರೀಶ, ಏ ಗೌರೀಶ,
Yes sir.
ಏನ್ ಮಾಡಕತ್ತಿದ್ದೆ ಒಳಗ?
ಅದು ದನ ಎಲ್ಲ ಹೊಡ್ಕೊಂಡ್ ಬಂದ್ರೆ ಎಲ್ಲ ಗುಟಕ ಕಟ್ಟಕತ್ತಿದ್ದೆ.
ತಂದು ನನ್ನ ಖಾಲಿ ಕಟ್ಟಬೇಕಿತ್ತಲ್ಲ.
ಅಯ್ಯೋ, ನಾವು ಮರ್ತ ಬಿಟ್ನಲ್ಲ.
ಏ ಬಾಯ್ಲೆ. ನೋಡೋ, ಈಗ ನಮ್ಮ ಮನೆಗೆ ಕರ್ಮರಾಜ ಅಂತ ಒಬ್ರು ಅತಿಥಿ ಬರ್ತಾ ಇದ್ದಾರೆ.
ಅವನು ಸಣ್ಣ ಕಡ್ದು ಉಪ್ಪಿಟ್ಟನೆ ಹಾಕಿ ತಿಂದ್ಬಿಡ್ರಿ ಕರುಣ ಕರುಣ.
ಏ, ನಮ್ಮ ಮನೆ ಅತಿಥಿ ಅವ.
ಓ ತಿಥಿಗಳ
ಹಾ, ಅವ್ರು ಬಂದ ತಕ್ಷಣ ಕೂಡೋದಕ್ಕೆ ಚೇರ್ ಹಾಕು, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡು, ಹಾಗೆ ಕುಡಿಯೋದಕ್ಕೆ ಚಾಯ್ ವ್ಯವಸ್ಥೆ ಕೂಡ ಮಾಡು.
ಒಂದು ವಾ ಯಪ್ಪ, ಈ ಮೂರು ನಾ ಒಬ್ನ ಮಾಡ್ಲೇನ್ರಿ?
ಆ ನಾನು ಒಬ್ಬನ ತಗೊಲ್ಲಿ ಕುರ್ಚದಿಂದ ಕೂತ ನೋಡು. ಈಚೆ ಕಡೆ ಈಚೆ ಕಡೆ.
ಬೇಡ, ಅವ ಅಲ್ಲೇ ಅವ ಅಲ್ಲೇ ಕುಂಡ್ರಲ್ ಬಿಡ್ರಿ, ಜಾಗ ಇಲ್ಲ ನಮ್ಗ ಇಲ್ಲಿ.
ನಾನು ಇಲ್ಲೇ ಒಳಗಡೆ ಕೆಲಸ ಇದೆ, ಬಂದ ತಕ್ಷಣ ಕರಿ.
ಲಘು ಬರ್ರಿ, ಫೋನ್ಯಾಗ ಕುಂಡ್ರಬೇಡ್ರಿ ನೀವು.
ಲರಿ ತುಂಬಿರುವೆ ಕಣ್ಣಿನ ಎದುರೇ ನಾ ನಿಂತ್ರೂ ಕಾಣದೆ ಯೋಚನೆ.
ಹೋದ ಗಾಂಧ ತಪ್ಪಿದ.